ನಮಸ್ಕಾರ Vartha Bharati ಯ ವೀಕ್ಷಕರೇ, ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲೀಗ ಜಾತಿ ಜನಗಣತಿ ವರದಿ ಅರ್ಥಾತ್ ಎಲ್ಲ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ನಾಳೆ ರಾಜ್ಯ ಸಚಿವ ಸಂಪುಟ ಸಭೆ, ಆ ಸಭೆಯಲ್ಲಿ ಜಾತಿ ಜನಗಣತಿ ವರದಿಯ ಬಗ್ಗೆ ಚರ್ಚೆ ಆಗುತ್ತೆ. ಅದಾದ ಮೇಲೆ ಬಹಳ ಪ್ರಮುಖವಾದಂಥ ಪ್ರಶ್ನೆ, ಸರ್ಕಾರ ಈ ವರದಿಯನ್ನು ಒಪ್ಪುತ್ತಾ ಬಿಡುತ್ತಾ ಅನ್ನುವುದರ ಬಗ್ಗೆ ನಿರ್ಧಾರ ಆಗತ್ತೆ. ಆದರೆ ಈ ಜಾತಿ ಜನಗಣತಿ ವರದಿಯ ಬಗ್ಗೆ ರಾಜ್ಯದ ಪ್ರಮುಖ ಮತ್ತು ಪ್ರಬಲ ಸಮುದಾಯಗಳಾದಂತಹ ಲಿಂಗಾಯತರು, ಒಕ್ಕಲಿಗರು ಮತ್ತು ಬ್ರಾಹ್ಮಣರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ, ಇದು ಸರಿ ಇಲ್ಲ ಅಂತ. ಅದರಿಂದಾಗಿ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರ ಒತ್ತಡ ಇನ್ನಷ್ಟು ಹೆಚ್ಚಾದರೆ ಆಗ ನಿಜಕ್ಕೂ ರಾಜ್ಯ ಸರ್ಕಾರ ಈ ಜಾತಿ ಜನಗಣತಿ ವರದಿಯನ್ನು ಒಪ್ಪುತ್ತಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಇವರೆಲ್ಲರ ವಿರೋಧವನ್ನು ಕಟ್ಟಿಕೊಂಡು ಸರ್ಕಾರ ಜಾತಿ ಜನಗಣತಿಯನ್ನು ಒಪ್ಪುತ್ತಾ ಜೊತೆಗೆ ಜಾರಿಗೊಳಿಸುತ್ತಾ ಅನ್ನುವಂಥ ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ. ಹಾಗಾಗಿ ನಾಳೆ ಏನಾಗತ್ತೆ ಅನ್ನುವಂತಹ ಕುತೂಹಲ ತೀವ್ರವಾಗಿ ಕಾಡ್ತಿದೆ. ಸೊ ನಾವು ಇದಕ್ಕೊಂದು ಹಿಸ್ಟ್ರಿ ಇದೆ, ಅಂದರೆ ಹಿಂದೆ ಯಾವ್ಯಾವ ಸಂದರ್ಭದಲ್ಲಿ ಈ ರೀತಿಯ ಜಾತಿ ಗಣತಿ ಮತ್ತು ಜಾತಿಗೆ ಸಂಬಂಧಪಟ್ಟಂತಹ ಆಯೋಗಗಳ ವರದಿಗಳು ಬಂದಿದ್ವು, ಅವುಗಳ ಕತೆ ಏನಾಯಿತು ಅಂತೇಳಿ ಮೊದಲಿಗೆ ನಿಮ್ಮ ಮುಂದೆ ಇಡ್ತೀನಿ. ಆ ನಂತರದಲ್ಲಿ ಇವತ್ತಿನ ಪರಿಸ್ಥಿತಿಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಕಾಕಾ ಕಾಲೇಕರ್ ಆಯೋಗ ರಚನೆಯಾಗಿತ್ತು. ಅದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜಾತಿ ಗಣತಿ ಬಗ್ಗೆ ಒಂದು ರಿಪೋರ್ಟನ್ನು ಕೊಟ್ಟಿತ್ತು, ಶಿಫಾರಸನ್ನು ಮಾಡಿತ್ತು. ಆದರೆ ಆ ಶಿಫಾರಸನ್ನು ಅಂದಿನ ರಾಜ್ಯ ಸರ್ಕಾರ ಒಪ್ಪಲಿಲ್ಲ. ಯಾಕೆ ಅಂದರೆ ಇದೇ ರೀತಿಯ ಪ್ರಬಲ ಸಮುದಾಯಗಳ ಒತ್ತಡ, ಪ್ರಮುಖ ಸಮುದಾಯಗಳ ಒತ್ತಡ, ಆ ಕಾರಣಕ್ಕೋಸ್ಕರ ಆ ವರದಿ ನೇಪಥ್ಯಕ್ಕೆ ಸರಿತು. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಾಗನಗೌಡ ಆಯೋಗ ರಚನೆಯಾಯಿತು. ಆ ಆಯೋಗ ಲಿಂಗಾಯತರನ್ನ ಹೊರತುಪಡಿಸಿ ಹಿಂದುಳಿದ ವರ್ಗಗಳಿಗೆ ಉದ್ಯೋಗದಲ್ಲಿ ಶೇಕಡ ನಲವತ್ತೈದರಷ್ಟು ಮತ್ತು ಶಿಕ್ಷಣದಲ್ಲಿ ಶೇಕಡ ಐವತ್ತರಷ್ಟು ಮೀಸಲಾತಿ ಕೊಡಬೇಕು ಅಂತೇಳಿ ಶಿಫಾರಸನ್ನು ಮಾಡಿತು. ಆದರೆ ಪ್ರಮುಖ ಸಮುದಾಯವಾದಂತಹ ಲಿಂಗಾಯತರನ್ನ ಎದುರಾಕೊಳ್ಬೇಕಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಅಂದಿನ ಕಾಂಗ್ರೆಸ್ ಸರ್ಕಾರ ಆ ಆಯೋಗದ ಶಿಫಾರಸುಗಳನ್ನು ಜಾರಿನೇ ಮಾಡಲಿಲ್ಲ. ಇನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇನ್ನೊಂದು ರಚ ಆಯೋಗ ರಚನೆ ಆಯಿತು, ಟಿ ವೆಂಕಟಸ್ವಾಮಿ ಆಯೋಗ. ಅದು ಆ ಆಯೋಗ ಆ ಆಯೋಗ ಕೂಡ ಲಿಂಗಾಯತರು ಒಕ್ಕಲಿಗರನ್ನು ಪರಿಗಣಿಸಿರಲಿಲ್ಲ. ಅಂದರೆ ಅದು ಈ ಈ ಜಾತಿಗಳಲ್ಲಿ ಏನೋ ಹಿಂದುಳಿದವರು ಅಂತೇಳಿ ಅವರನ್ನು ಪರಿಗಣಿಸಿರಲಿಲ್ಲ. ಸೊ ಹಂಗಾಗಿ ಅವತ್ತು ಕೂಡ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ರಾಮಕೃಷ್ಣ ಹೆಗಡೆಯವರು ಆ ಆಯೋಗದ ಶಿಫಾರಸುಗಳನ್ನು, ಟಿ ವೆಂಕಟಸ್ವಾಮಿ ಆಯೋಗದ ಶಿಫಾರಸುಗಳನ್ನು ತಿರಸ್ಕಾರ ಮಾಡಿದರು, ಒಪ್ಪಿರಲಿಲ್ಲ.
ಇದಾದಮೇಲೆ ಇನ್ನೊಂದು ಬಹಳ ಪ್ರಮುಖವಾದಂಥ ಆಯೋಗ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಓ ಚಿನ್ನಪ್ಪ ರೆಡ್ಡಿ ಆಯೋಗ ಲಿಂಗಾಯತು ಮತ್ತು ಒಕ್ಕಲಿಗರನ್ನು ಮೀಸಲಾತಿಯಿಂದ ಹೊರಗಿಡ್ತು. ಅಂದರೆ ಅವರು ಹಿಂದುಳಿದಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರನ್ನು ಹೊರಗಿಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಪ್ರಧಾನಿ ದೇವೇಗೌಡರು, ಆಗಿನೂ ಅವರು ಪ್ರಧಾನಿ ಆಗಿರಲಿಲ್ಲ, ದೇವೇಗೌಡರು ಮತ್ತು ಆದಿಚುಂಚನಗಿರಿ ಸ್ವಾಮೀಜಿಗಳು ಇವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ನಡೀತು. ಹಾಗಾಗಿ ಅವ ಹಾಗಾಗಿ ಅವ ಅಂದಿನ ವೀರಪ್ಪ ಮೊಯ್ಲಿಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆ ಪ್ರತಿಭಟನೆಗೆ ಎದುರಿ ಬೆದರಿ ಆಯೋಗದ ವರದಿಯನ್ನು ಶಿಫಾರಸು ಮಾಡಲಿಲ್ಲ. ನೋಡಿ, ಈಗ ಕಾಂತರಾಜು ಆಯೋಗದ ವರದಿ ವಿಷಯಕ್ಕೆ ನಾವು ಬರಬೇಕು. ಇಂದಿನ ಮೂರೂ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರಗಳು ಪ್ರಬಲ ಮತ್ತು ಪ್ರಮುಖ ಸಮುದಾಯ, ನಾನು ಯಾಕೆ ಪ್ರಬಲ ಮತ್ತು ಪ್ರಮುಖ ಅಂತಂದರೆ, ಅವರು ಪ್ರಮುಖ ಅಂತಂದರೆ ರಾಜಕಾರಣದಲ್ಲಿ ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾವೆ ಹಾಗೂ ಭೂಮಿ ಇರುವಂತಹ ಸಮುದಾಯಗಳು. ಆ ಕಾರಣಕ್ಕೋಸ್ಕರ ಲಿಂಗಾಯತರು ಮತ್ತು ಒಕ್ಕಲಿಗರು ರಾಜ್ಯದಲ್ಲಿ ಪ್ರಭಾವಿಗಳು ಹೌದು, ಪ್ರಮುಖರು ಹೌದು. ರಾಜ ರಾಜಕಾರಣದಲ್ಲಿ ಅವರು ಬಹಳ ನಿರ್ಣಾಯಕವಾದಂತಹ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಬ್ರಾಹ್ಮಣರು ಅವರ ಅಂದರೆ ಅಕ್ಷರದ ಕಾರಣಕ್ಕೋಸ್ಕರ ಮತ್ತು ಆ ಮೊದಲಿಂದನೂ ಆಯಕಟ್ಟಿನ ಜಾಗದಲ್ಲಿ ಇರುವ ಕಾರಣಕ್ಕೋಸ್ಕರ ಅವರು ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಬರ್ತಿದ್ದಾರೆ. ಈಗ ಈ ಮೂರು ಸಮುದಾಯಗಳು ಕೂಡ ಸೇರಿಕೊಂಡು ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ವಿರೋಧಿಸ್ತಿದ್ದಾರೆ. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅಂದರೆ, ಈ ಪ್ರಬಲ ಸಮುದಾಯಗಳ ಒತ್ತಡವನ್ನು ಮೀರಿ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನು ಜಾರಿ ಮಾಡ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೆ. ಅಫ್ಕೋರ್ಸ್ ಅವರು ಮಣಿಬಾರ್ದು ಅನ್ನುವಂಥ ಒತ್ತಡ ಕೂಡ ಇದೆ. ಆ ಥರದೊಂದು ನಿರೀಕ್ಷೆ ಭಾಳ ದೊಡ್ಡ ಮಟ್ಟದಲ್ಲಿದೆ. ಯಾಕೆಂದರೆ ಕಾಲ ಬದಲಾಗಿದೆ, ಅಹಿಂದ ವರ್ಗಗಳ ಸಂಘಟನೆ ಸ್ವಲ್ಪ ಮಟ್ಟಿಗಾದರೂ ಆಗಿದೆ. ಹಾಗಾಗಿ ಈ ಅಹಿಂದ ವರ್ಗಗಳು ಈಗ ಸಿದ್ದರಾಮಯ್ಯ ಅವರು ಯಾವ ಕಾರಣಕ್ಕೂ ಮಣಿಬಾರ್ದು, ಅವರು ಈ ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡಲೇಬೇಕು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾವೆ. ಆ ಥರದ ಒತ್ತಡವನ್ನು ಮಾಡ್ತಿದ್ದಾವೆ. ಇದಕ್ಕೊಂದು ಕಾರಣ ಇದೆ. ಏನಂತಂದರೆ, ರಾಜ್ಯದಲ್ಲಿ ಸಾವಿರಾರು ಜಾತಿಗಳಿದ್ದಾವೆ, ಉಪಜಾತಿಗಳು ಸೇರಿದಂತೆ. ಆದರೆ ಎಲ್ಲ ಜಾತಿಗಳಿಗೂ ಮೀಸಲಾತಿಯ ಲಾಭ ಪ್ರಯೋಜನ ಸಿಗ್ತಾ ಇಲ್ಲ. ಪ್ರಬಲ ಸಮುದಾಯಗಳು, ಆಯಾ ಕೆಟಗರಿಯಲ್ಲಿರುವಂಥ ಪ್ರಬಲ ಸಮುದಾಯಗಳು ಅಲ್ಲಿನ ಮೀಸಲಾತಿ ಪರ್ಸೆಂಟೇಜ್ ಅವ್ರಿಗೆ ನಿಗದಿಯಾಗಿರುತ್ತಲ್ಲ, ಅದರ ಲಾಭವನ್ನು ಪಡ್ಕೊಳ್ತಿದ್ದಾವೆ. ಸೊ ಬಹುತೇಕ ಸಮುದಾಯಗಳು ಇವತ್ತಿಗೂ ಕೂಡ ಮೀಸಲಾತಿ ಸೌಲಭ್ಯದಿಂದ ವಂಚಿತವಾಗಿವೆ. ಅದರಿಂದಾಗಿ ಜಾತಿ ಜನಗಣತಿ ವರದಿ ಜಾರಿಯಾಗಲಿ, ಆಗ ಯಾವ್ಯಾವ ಜಾತಿಗಳ ಜನಸಂಖ್ಯೆ ಎಷ್ಟು, ಅವರ ಆರ್ಥಿಕ ಸ್ಥಿತಿಗತಿಗೆ ಏನು ಏನು ಸಾಮಾಜಿಕವಾಗಿ ಆ ಸಮುದಾಯಗಳ ಸ್ಥಿತಿಗತಿಗಳು ಹೇಗಿದ್ದಾವೆ, ಶೈಕ್ಷಣಿಕವಾಗಿ ಅವರ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದೆಲ್ಲ ಗೊತ್ತಾಗಲಿ. ಗೊತ್ತಾದರೆ ಒಂದು ಸರ್ಕಾರ ಆ ಸಮುದಾಯಗಳಿಗೆ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಸಾಧ್ಯ ಆಗುತ್ತೆ, ಜೊತೆಗೆ ಆ ಸಮುದಾಯಗಳು ಕೂಡ ಮೀಸಲಾತಿಯಲ್ಲಿ ಫೈಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಇಲ್ಲಿವರೆಗೆ ಏನು ಅವರು ವಂಚಿತವಾಗಿದ್ವೋ, ಈಗ ನಾವು ಕೂಡ ಇಷ್ಟು ಸಂಖ್ಯೆಯಲ್ಲಿ ಇದ್ದೀವಿ ಅನ್ನುವ ನಿಟ್ಟಿನಲ್ಲಿ ಅವರು ಫೈಟ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈಗಲಾದರೂ ಆ ಸಂಖ್ಯೆಗಳು ಬಯಲಾಗಲಿ, ಬಹಿರಂಗ ಆಗಿ ಎಲ್ಲರಿಗೂ ದನಿ ಸಿಗಲಿ ಅನ್ನುವಂತಹ ಒಂದು ನಿರೀಕ್ಷೆ ಹುಟ್ಟುಕೊಂಡಿದೆ. ಒಂದು ಕಡೆ ಈ ರೀತಿ ಜಾತಿ ಜನಗಣತಿ ವರದಿ ಆಗಲಿ ಅನ್ನುವಂಥ ನಿರೀಕ್ಷೆ, ಇನ್ನೊಂದು ಕಡೆ ಜಾತಿ ಜನಗಣತಿ ವರದಿ ಜಾರಿಯಾಗುವುದು ಬೇಡ ಎನ್ನುವಂತಹ ಒತ್ತಡದ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಲುಕಿಕೊಂಡಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಪ್ರಮುಖ ಸಮುದಾಯಗಳಾದಂತಹ ಒಕ್ಕಲಿಗರು, ಲಿಂಗಾಯತರು ಮತ್ತು ಬ್ರಾಹ್ಮಣರು ಅವ್ರದೇ ರೀತಿಯಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಜಾತಿ ಜನಗಣತಿ ವರದಿ ಅಟ್ ಎನಿ ಕಾಸ್ಟ್ ಒಪ್ಕೋಬಾರ್ದು ಮತ್ತು ಅದು ಜಾರಿ ಆಗಬಾರ್ದು ಅಂತ. ಆದರೆ ಇವುಗಳ ಪರ ಇರುವಂತಹ ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದಂತಹ ಸಮುದಾಯಗಳು ಗಟ್ಟಿ ದನಿಯಲ್ಲಿ ಮಾತನಾಡ್ತಿಲ್ಲ. ಇವತ್ತೊಂದು ನೆಪ ಮಾತ್ರಕ್ಕೊಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಹಿಂದುಳಿದ ವರ್ಗದವರು. ದಲಿತರು ಬಿಡಿ, ಅವರ ಕೆಟಗರಿಗೆ ಏನೇನು ಮೀಸಲಾತಿ ನಿಗದಿಯಾಗಿದೆ ಆ ಸಮುದಾಯಕ್ಕೆ ಹೋಗೇ ಹೋಗುತ್ತೆ, ಅದು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಆ ಕಾರಣಕ್ಕೋಸ್ಕರ ಅವರು ಹಂಗೆ ಮಾಡ್ತಿದ್ದಾರೆ. ಆದರೆ ಅಲ್ಲೂ ಒಳ ಮೀಸಲಾತಿ ವಿಷಯ ಇರೋದ್ರಿಂದ, ಜೊತೆಗೆ ಅಲ್ಲೂ ಕೂಡ ಈ ಥರದ ಕೆಲವು ಸಮುದಾಯಗಳಿಗೆ ಲಾಭಗಳು ಸಿಗ್ತಿದೆ, ಕೆಲವು ಸಮುದಾಯಗಳಿಗೆ ಲಾಭಗಳು ಸಿಗ್ತಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಈ ಥರದ ಒಂದು ಸಮಗ್ರವಾದಂಥ ಅಧ್ಯಯನ ಸಮೀಕ್ಷೆ ಬೇಕಾಗಿತ್ತು ಅನ್ನುವಂಥ ಒಂದು ದನಿ ಇದೆ. ಆದರೆ ಅಸರ್ಟಿವ್ ಆಗಿ ಆ ಸಮುದಾಯ, ಆ ಸಮುದಾಯದ ನಾಯಕರು ಯಾರು ಕೂಡ ಮಾತಾಡ್ತಿಲ್ಲ. ಇನ್ನು ಉಳಿದಂತೆ ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರ ಬಗ್ಗೆ ಅಂತೂ ಬಹಳ ಏನೋ ಒಂದು ರೀತಿಯ ಪ್ರೊಪಗಂಡವನ್ನು ಸೃಷ್ಟಿಸ್ಲಿಕ್ಕೆ ಸೃಷ್ಟಿಸಲಾಗ್ತಿದೆ. ಅದರಲ್ಲೂ ಅಲ್ಪಸಂಖ್ಯಾತರ ಪೈಕಿ ಮುಸ್ಲಿಮರ ಬಗ್ಗೆ ಅಂತೂ ಅವರೇ ನಂಬರ್ ಒನ್. ನಗರ ಪ್ರದೇಶದಲ್ಲಿ ಅವರ ಸಂಖ್ಯೆ ಹೆಚ್ಚಾಗ್ತಿದೆ. ಅವರ ಕಳೆದ ಬಾರಿಗಿನ್ನ ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಗಿನ್ನ ಈಗಿನ ಜನಸಂಖ್ಯೆ ಜಾಸ್ತಿ ಆಗಿದೆ. ಈ ಥರದ ಸುಳ್ಳು ಮಾಹಿತಿಗಳನ್ನು ಹರಿಬಿಡಲಾಗ್ತಿದೆ. ಅವ್ರ ವಿರುದ್ಧ ಇತರೆ ಸಮುದಾಯಗಳನ್ನು ಎತ್ತುಕಟ್ಟುವಂಥ ಪ್ರಯತ್ನಗಳಾಗ್ತಿದ್ದಾವೆ. ಆದರೂ ಕೂಡ ಆ ಸಮುದಾಯದ ನಾಯಕರು, ಆ ಸಮುದಾಯದ ಹೆಸರು ಹೇಳ್ಕೊಂಡು ರಾಜಕೀಯ ಲಾಭ ಮಾಡಿಕೊಳ್ಳುವಂತಹ ನಾಯಕರುಗಳು ಬಾಯ್ಬಿಡ್ತಿಲ್ಲ. ಹೆಚ್ಚು ಕಡಿಮೆ ಅದೇ ಕತೆ ಹಿಂದುಳಿದವ್ರದ್ದು. ಹಿಂದುಳಿದ ವರ್ಗದ ನಾಯಕರು ಕೂಡ ಸೈಲೆಂಟಾಗಿ ಹೋಗಿದ್ದಾರೆ. ಅವ್ರಿಗೆ ಯಾವ ಬೆದರಿಕೆಯೋ ಏನೋ ಗೊತ್ತಿಲ್ಲ, ಯಾರೊಬ್ಬರು ಕೂಡ ಮಾತಾಡ್ತಿಲ್ಲ. ಹೇಳ್ದಲ್ಲ, ಇವತ್ತೊಂದು ನೆಪಕ್ಕೊಂದು ಒಂದು ಪ್ರೆಸ್ ಮೀಟ್ ಅಂತ ಮಾಡಿದ್ದಾರೆ, ನಾಮಕಾವಸ್ಥೆಗೆ ಅಂತೀವಲ್ಲ ಅದಕ್ಕೆ. ಎಲ್ಲರೂ ಕೂಡ ನಾಳೆ ಏನಾಗುತ್ತೆ ನೋಡೋಣ, ವರದಿ ಸಂಪೂರ್ಣವಾಗಿ ಬರಲಿ, ಬಂದ ಮೇಲೆ ನಾವು ನಿರ್ಧಾರ ಮಾಡೋಣ, ನಾವು ಹೋರಾಟ ಮಾಡೋಣ ಅನ್ನೋ ರೀತಿಯಲ್ಲಿ ಇದ್ದಾರೆ. ಬಟ್ ಆದರೆ ಲಿಂಗಾಯತ ಮತ್ತು ಒಕ್ಕಲಿಗ ಹಾಗೂ ಬ್ರಾಹ್ಮಣ ಸಮುದಾಯಗಳು ಈಗ ಆಲ್ರೆಡಿ ಅದಕ್ಕೊಂದು ಪ್ಲಾಟ್ಫಾರ್ಮನ್ನು ರೂಪಿಸ್ತಿದ್ದಾವೆ. ಅಂದರೆ ವರದಿ ಸರಿ ಇಲ್ಲ, ವರದಿ ಅವೈಜ್ಞಾನಿಕ, ವರದಿ ನಮ್ಮನೆಗೆ ಯಾರು ಬಂದು ಸಮೀಕ್ಷೆಯನ್ನು ಮಾಡಿಲ್ಲ, ಇದರಲ್ಲಿ ಯಾವುದೋ ಸಮುದಾಯಕ್ಕೆ ಹೆಚ್ಚು ಲಾಭ ಮಾಡಿಕೊಡ್ಲಾಗ್ತಿದೆ, ಕೆಲವು ಸಮುದಾಯಗಳನ್ನು ಕಡೆಗಣಿಸಲಾಗ್ತಿದೆ ಅನ್ನುವಂತಹ ಬೇರೆ ಬೇರೆ ಆದ ರೀತಿಯ ನೆರೆಟಿವ್ ಸೆಟ್ ಮಾಡುವಂಥ ಕೆಲಸಗಳು ವ್ಯಾಪಕವಾಗಿ ನಡೀತಿದ್ದಾವೆ. ಇನ್ನೊಂದು ಕಡೆ ನಾನು ಆಗಲೇ ಹೇಳ್ದಂಗೆ ಅಹಿಂದ ಸಮುದಾಯಗಳು ನಾಳೆ ಏನಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಕಾದ್ಕೊಳ್ತಿದ್ದಾವೆ. ಸೊ ಇಷ್ಟೆಲ್ಲದರ ಕಾರಣಕ್ಕೋಸ್ಕರ ವರದಿ ಒಪ್ಕೊಳ್ಳುತ್ತಾ ಸರ್ಕಾರ ಇಲ್ವಾ ಅನ್ನುವಂಥ ಅನುಮಾನಗಳು ಕಾಡ್ತಿದ್ದಾವೆ.
ಅಷ್ಟು ಸುಲಭಕ್ಕೆ ವರದಿಯನ್ನು ನಿರಾಕರಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಾನಾಗಲೇ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಅವರ ಮೇಲೆ ಮತ್ತು ಈ ಸರ್ಕಾರದ ಮೇಲೆ ಅಹಿಂದ ವರ್ಗಗಳಿಂದ ಭಾಳ ನಿರೀಕ್ಷೆ ಇದೆ. ಹಾಗಾಗಿ ಇನ್ನೊಂದು ಅನುಮಾನ ಇದೆ, ಈ ಸರ್ಕಾರ ತಿಪ್ಪೆ ಸಾರಿಸುವ ಕೆಲಸ ಮಾಡಬಹುದು ಅಂತ. ಅಂದರೆ ವರದಿ ಒಪ್ಕೊಳ್ಳಲ್ಲ ಅಂತ ನೇರವಾಗಿ ಹೇಳಿದೆ, ಕೆಲವು ಅಂಕ ಅಂಕಿಅಂಶಗಳು, ಕೆಲವು ಅಂಶಗಳ ಮೇಲೆ ಸಮಸ್ಯೆ ಇದೆ, ಆ ಅಂಶಗಳ ಮೇಲೆ ನಾವು ಸಮೀಕ್ಷೆ ಮಾಡ್ತೀವಿ, ಪುನರ್ ಸಮೀಕ್ಷೆ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ತಿಪ್ಪೆ ಸಾರಿಸುವ ಸಾಧ್ಯತೆಗಳು ಇದ್ದಾವೆ. ಅಥವಾ ಈ ಸಾಧ್ಯತೆ ಕಡಿಮೆ. ನಾನು ಈಗ ಎರಡನೇ ಈಗ ಹೇಳ್ಕೊಟ್ಟಿದ್ದೀನಲ್ಲ, ಈ ಸಾಧ್ಯತೆ ಏನು ಅಂತಂದರೆ ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆಯನ್ನು, ವರದಿಯನ್ನು ತಿರಸ್ಕರಿಸಿ ಮತ್ತೊಮ್ಮೆ ಸರ್ವೆ ಮಾಡೋಣ, ಮತ್ತೊಮ್ಮೆ ಎಲ್ಲವನ್ನೂ ಕೂಡ, ಅಂದರೆ ಈಗ ಆ್ಯಕ್ಚುಲಿ ಈಗಲೇ ಐವತ್ನಾಲ್ಕು ಪ್ರಶ್ನೆಗಳನ್ನಿಟ್ಟು ಅವರು ಯಾವ್ಯಾವ ಸಮುದಾಯ, ಯಾವ್ಯಾವ ಕುಟುಂಬ, ಯಾವ ರೀತಿಯ ಶೈಕ್ಷಣಿಕ ಸ್ಥಿತಿ ಇದೆ, ಅವರ ಸಾಮಾಜಿಕ ಸ್ಥಿತಿಗತಿಗಳೇನು ಅನ್ನುವಂಥದ್ದೆಲ್ಲವನ್ನು ಅಧ್ಯಯನ ಮಾಡಿದೆ. ಈಗ ಇನ್ನೂ ಇದಕ್ಕಿಂತನೂ ನಾವು ವೈಜ್ಞಾನಿಕವಾಗಿ ಮಾಡ್ತೀವಿ, ಅದು ಪೂರ್ಣ ಪ್ರಮಾಣದಲ್ಲಿ ಮಾಡ್ತೀವಿ ಅಂಥೇಳಿ ತಿಪ್ಪೆ ಸಾರಿಸುವ ಕೆಲಸ ಕೂಡ ಆಗ್ಬೋದು. ಹಾಗಾದಾಗ ಸಹಜವಾಗಿ ಈಗ ಮಾಡಿರುವಂಥ ನೂರ ಅರವತ್ತೈದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಾಡಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಮೂಲೆ ಗುಂಪಾಗುತ್ತೆ, ಮೂಲೆ ಸೇರುತ್ತೆ. ಅಲ್ಲಿಗೆ ಇನ್ನೊಂದು ದಶಕ ಬೇಕು ಅಟ್ಲೀಸ್ಟ್ ಇಷ್ಟು ಮಟ್ಟಿಗೆ ಬರಲಿಕ್ಕೆ. ಯಾಕೆಂದರೆ ಒನ್ಸ್ ಅಗೇನ್ ಅವರು ಅದಕ್ಕೆ ಅಧ್ಯಯನ ಮಾಡಬೇಕು, ಕ್ವಶನೇರ್ಗಳನ್ನು ರೆಡಿ ಮಾಡಬೇಕು, ಆಮೇಲೆ ಮನೆ ಮನೆಗೆ ಹೋಗಿ ಏನು ಸಮೀಕ್ಷೆ ಮಾಡಬೇಕು, ಡೇಟಾ ಕ್ಲೀನ್ ಮಾಡಬೇಕು, ಡೇಟಾ ಸೆಗ್ರಿಗೇಷನನ್ನು ಮಾಡಬೇಕು. ತುಂಬ ದೊಡ್ಡ ಪ್ರೋಸೆಸ್ ಇದು. ಮತ್ತು ಅದಕ್ಕೆ ನೂರೆಂಟು ರೀತಿಯ ಅಡೆತಡೆಗಳಿರ್ತವೆ. ಮತ್ತು ಈ ಇದೇ ಆಧಾರದ ಮೇಲೆ ಈಗೇನಿದು ವರದಿ ಮೂಲೆ ಸೇರ್ಬೋದು, ಆದರೆ ಈ ಅಂಕಿಅಂಶಗಳನ್ನು ಇಟ್ಕೊಂಡು ಕೆಲವರು ಬೇರೆ ಬೇರೆ ರೀತಿಯ ತಗಾದೆ ತೆಗೆಯುವ ಸಾಧ್ಯತೆ ಇರುತ್ತೆ. ನಮ್ಮನ್ನು ಆ ಕೆಟಗರಿಗೆ ಸೇರಿಸಿ, ಈ ಕೆಟಗರಿಗೆ ಸೇರಿಸಿ, ಇಲ್ಲಿಂದ ತೆಗೀರಿ ಅಥವಾ ಬೇರೊಬ್ಬರನ್ನ ಕೈ ಬಿಡಿ, ಈ ಥರದ ಪ್ರಶ್ನೆಗಳೆಲ್ಲ ಉದ್ಭವಿಸ್ತಾ ಇರ್ತವೆ, ಸಮಸ್ಯೆಗಳೆಲ್ಲ ಬರ್ತಾ ಇರ್ತವೆ. ಹಾಗಾಗಿ ಇನ್ನೊಂದು ಕಡಿಮೆ ಅಂದರೂ ಇನ್ನೊಂದು ದಶಕ ಬೇಕಾಗುತ್ತೆ ಜಾತಿ ಜನಗಣತಿ ವರದಿ ಕ್ಯಾಬಿನೆಟ್ ಮಟ್ಟಿಗೆ, ಕ್ಯಾಬಿನೆಟ್ಟಿಗೆ ತರುವ ಮಟ್ಟಿಗೆ ಬರಬೇಕು ಅಂತಂದರೆ ಇನ್ನೊಂದು ದಶಕ ಆಗಬೇಕಾಗತ್ತೆ. ಅಲ್ಲಿವರೆಗಿನ ರಾಜಕೀಯ ನಾಯಕತ್ವ, ಈಗ ನಾನು ಆಗಲೇ ಹೇಳಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಇಷ್ಟು ನಿರೀಕ್ಷೆ ಇದೆ. ಏಕೆಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಮುಕ್ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾಗ ಜಾತಿ ಜನಗಣತಿ ವರದಿ ಜಾರಿ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದು. ಎರಡು ಸಾವಿರದ ಹದಿನೈದರಲ್ಲಿ ವರದಿ ಶುರುವಾಗಿತ್ತು, ಸಮೀಕ್ಷೆ ಶುರುವಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಷ್ಟೊತ್ತಿಗೆ ಮುಗ್ದಿತ್ತು. ಅಷ್ಟೊತ್ತಿಗೆ ಅವರು ಏನೋ ಅವರ ಟರ್ಮ್ ಮುಗ್ದಿತ್ತು. ಅದಾದಮೇಲೆ ಮತ್ತೆ ಈಗ ಅವರೇ ಬರಬೇಕಾಯ್ತು. ಈ ವರದಿಯನ್ನು ಒಪ್ಪಿಕೊಂಡು ಒಪ್ಕೊಳ್ಳೋದು ಅಂತಂದರೆ ಕ್ಯಾಬಿನೆಟ್ಟಿಗೆ ತರಲಿಕ್ಕೆ, ಸಚಿವ ಸಂಪುಟಕ್ಕೆ ತರಲಿಕ್ಕೆ ಇಷ್ಟು ದಿನ ಬೇಕಾಯಿತು, ಎರಡು ವರ್ಷ ಬೇಕಾಯಿತು.
ಸೊ ಮತ್ತೆ ಇನ್ನು ಹತ್ತು ವರ್ಷದ ನಂತರ ಅವತ್ತಿನ ಅಹಿಂದ ನಾಯಕತ್ವ ಹೇಗಿರುತ್ತೋ, ಅವತ್ತಿನ ಪ್ರಭಾವಿಗಳ ರಾಜಕಾರಣ ಮತ್ತೆ ಹೇಗಿರುತ್ತೋ, ಅವರು ಇನ್ನೆಷ್ಟು ಪ್ರಭಾವಿಗಳಾಗಿರ್ತಾರೋ ಅವೆಲ್ಲವೂ ಕೂಡ ಗೊತ್ತಿಲ್ಲ. ಹಾಗಾಗಿ ನಾಳೆ ಏನಾಗುತ್ತೋ ಅನ್ನುವಂಥ ನಿರೀಕ್ಷೆ ಎಲ್ರಿಗೂ ಇದ್ದೇ ಇದೆ. ಜೊತೆಗೆ ಒಂದು ಆತಂಕವೂ ಇದೆ. ಲಿಂಗಾಯತರು, ಒಕ್ಕಲಿಗರು ಮತ್ತು ಬ್ರಾಹ್ಮಣರ ಒತ್ತಡ ಜಾಸ್ತಿ ಆದರೆ ಜಾತಿ ಜನಗಣತಿ ವರದಿ ಕತೆ ಏನಾಗಬಹುದು ಅನ್ನುವಂಥ ಒಂದು ಅನುಮಾನ ಕೂಡ ಇದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ. ಜೊತೆಗೆ ನಿಮ್ಮಲ್ಲೊಂದು ರಿಕ್ವೆಸ್ಟ್ ಮಾಡ್ತೀನಿ, ಈ ಥರದ ದಿಟ್ಟ ಪತ್ರಿಕೋದ್ಯಮಕ್ಕೆ ಬೆಂಬಲ ನೀಡಬೇಕು ಅಂತಂದರೆ ನಿಮ್ಮ ಸಹಕಾರ ಬಹಳ ಬಹಳ ಅಗತ್ಯ. ಅದಕ್ಕೋಸ್ಕರ Vartha Bharatiಯ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.